TUMAKURU ಜಿಲ್ಲೆ KORATAGERE ತಾಲೂಕಿನ ಮಾವತ್ತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಮಹಾಸಭೆಯನ್ನು ಇಂದು ಆಯೋಜಿಸಲಾಗಿತ್ತು. ಆದರೆ ಸಂಘದ ನಿರ್ದೇಶಕರಿಗೆ ಹಾಗೂ ಸರ್ವ ಸದಸ್ಯರಿಗೆ ವಾರ್ಷಿಕ ಸಭೆಯ ಕುರಿತಾಗಿ ಯಾವುದೇ ಮಾಹಿತಿ ನೀಡದೆ ಹಾಗೂ ಆಹ್ವಾನ ಪತ್ರಿಕೆ ನೀಡದೆ ಸಂಘದ ಅಧ್ಯಕ್ಷರಾದ ಧನಂಜಯ್ ಸಭೆಯನ್ನು ಆಯೋಜಿಸಿದ್ದಾರೆಂದು ಆರೋಪಿಸಿ ಸಭೆಯನ್ನು ಮುಂದೂಡಿದ್ದಾರೆ.
ಸಂಘದಲ್ಲಿ ಗುದ್ದಾಟದಿಂದ ಗ್ರಾಹಕರಿಗೆ ಅನ್ಯಾಯವಾಗಿದೆ. ದಯಮಾಡಿ ಮತ್ತೆ ಈ RTCಯಲ್ಲಿ ಬಂದಿರತಕ್ಕಂತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವ್ಯಾಪ್ತಿಗೆ ಆಧಾರ ಅನ್ನೋದನ್ನ ನಮ್ಗೆ ರದ್ದುಗೊಳಿಸ್ಬೇಕು. ನಿಮ್ಮ ಸಂಘದ ಸವಲತ್ತು ನಮ್ಗೆ ಏನು ಬೇಡ.
ಮಾವತ್ತೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಈ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಈ ದಿನ ನಿಗದಿಯಾಗಿತ್ತು. ಇಲ್ಲಿ ಒಂದು ಗೊಂದಲ ಆಯಿತು. ಸರ್ವ ಸದಸ್ಯರಿಗೆ ಆಹ್ವಾನ ಪತ್ರಿಕೆಯನ್ನ ಮುದ್ದಾಂ ಕೊಡಬೇಕು ಅಥವಾ ಅಂಚೆ ಮುಖಾಂತರ ತಲುಪಿಸ್ಬೇಕು ಅಂತ ಹೇಳಿ ಬಹಳ ಜನ ಇಲ್ಲಿ ಅದನ್ನು ಆಕ್ಷೇಪ ವ್ಯಕ್ತಪಡಿಸಿದ ಸದಸ್ಯರು. ಇಲ್ಲಿ ಏನಾಗಿದೆ, ಇವರು ಆಹ್ವಾನ ಪತ್ರಿಕೆಯನ್ನ ಮುದ್ದಾಂ ಕೊಟ್ಟಿರಲಿಲ್ಲ, ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿದ್ರು ಮತ್ತು ಟಾಮ್ ಟಾಮ್ ಮುಖಾಂತರ ಅದನ್ನು ಪ್ರಚಾರ ಮಾಡಿದ್ರು ವಾರ್ಷಿಕ ಮಹಾಸಭೆ ಇದೆ ಅಂತ ಹೇಳಿ. ಈ ವಿಚಾರವಾಗಿ ಸರ್ವ ಸದಸ್ಯರೆಲ್ಲರನ್ನು ಇದನ್ನು ಮಾಡಿ ಆಕ್ಷೇಪಣೆ ಮಾಡಿ ನಮಗೆ ಮುದ್ದಾಂ ಕೊಡಬೇಕು ಆಹ್ವಾನ ಪತ್ರಿಕೆ, ಮುದ್ದಾಂ ಆಹ್ವಾನ ಪತ್ರಿಕೆ ಕೊಟ್ಟು ನಮಗೆ ವಿಷಯ ಸೂಚಿಗಳನ್ನು ತಲುಪಿಸಿ ಆನಂತರ ನೀವು ವಾರ್ಷಿಕ ಮಹಾಸಭೆನ ನಿಗದಿ ಮಾಡಿ, ನೀವು ವಾರ್ಷಿಕ ಮಹಾಸಭೆ ಮಾಡಿ, ವಾರ್ಷಿಕ ಮಹಾಸಭೆನ ಮುಂದೂಡಿ ಅಂತ ಹೇಳ್ಬಿಟ್ಟು ಹಾಜರಿದ್ದಂಥ ಸುಮಾರು ಒಂದು 400 ಜನ ಸದಸ್ಯರು ಒಕ್ಕೊರಲಿಂದ ಹೇಳಿದ್ರಿಂದ ಈ ದಿನದ ವಾರ್ಷಿಕ ಮಹಾಸಭೆಯನ್ನು ಮುಂದೂಡೋದ್ರ ಬಗ್ಗೆ ನಮ್ಮ ಸಹಕಾರಿ ಇಲಾಖೆಯ ಸಹಾಯಕ ನಿಬಂಧಕರು MADHUGIRI ರವರಿಗೆ ನಾನು ವರದಿ ಸಲ್ಲಿಸ್ತೀನಿ. ವರದಿ ಸಲ್ಲಿಸಿ ಆ ವರದಿ ಮುಖಾಂತರ ಮತ್ತು ತಾಲೂಕಿನ CDO ಮುಖಾಂತರ, ಸಹಕಾರಿ ಅಭಿವೃದ್ಧಿ ಅಧಿಕಾರಿಗಳು ತಾಲೂಕು ಅವರ ಮುಖಾಂತರನೂ ವರದಿನ ಸಲ್ಲಿಸಿ ಇಲಾಖೆಯ ಅನುಮತಿ ಪಡೆದು ಇಲಾಖೆ ಯಾವ ರೀತಿ ನಿರ್ದೇಶನ ಮಾಡುತ್ತೆ ಆ ನಿರ್ದೇಶನದ ಪ್ರಕಾರ ಮುಂದಿನ ಕ್ರಮ ಮಾಡಲಿಕ್ಕೆ ನಾನಿಲ್ಲಿ ಬ್ಯಾಂಕಿನ ಮೇಲ್ವಿಚಾರಕನಾಗಿ ನಾನಿಲ್ಲಿ ಈ ಮಾಹಿತಿನ ತಮಗೆ ಕೊಡ್ತಾ ಇದ್ದೀನಿ.
ಇನ್ನು ಕಳೆದ 4 ವರ್ಷಗಳ ಹಿಂದೆ ಸಾಲ ನೀಡಬೇಕೆಂದು ಮಾನ್ಯ KN ರಾಜಣ್ಣನವರ ಬಳಿ ಕೇಳಿದಾಗ ಸಾಲ ನೀಡುವುದಕ್ಕೆ ಒಪ್ಪಿದ್ದರು. ಆದರೆ ಈಗಿನ ಸಂಘದ ಅಧ್ಯಕ್ಷರಾದ ಧನಂಜಯ್ ವರ್ತನೆಯಿಂದ ಹಾಗೂ ಕಟು ಮಾತುಗಳಿಂದ ಸಂಘಕ್ಕೆ ಹಾಗೂ ರೈತರಿಗೆ ಇಲ್ಲಿಯವರೆಗೂ ಸಾಲ ನೀಡಲಾಗಿಲ್ಲ. ರೈತರಿಗೆ ಒಂದು ಮೂಟೆ ಗೊಬ್ಬರವನ್ನು ಸಹ ನೀಡಲು ಸಂಘದ ವತಿಯಿಂದ ಆಗಿಲ್ಲವೆಂದು ನಿರ್ದೇಶಕರು ಸಂಘದ ಅಧ್ಯಕ್ಷರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಟಾಮ್ ಮೂಲಕ ನಾನೊಬ್ಬ ಸಂಘದ ಡೈರೆಕ್ಟರ್ ಆಗಿ, ನಿರ್ದೇಶಕನಾಗಿ ಟಾಮ್ ಟಾಮ್ ಮೂಲಕ ಫೋನ್ ಮೂಲಕ ಹಿಡಿದು ನಾನು ಸಭೆ ನಾನು ಬಂದಿದ್ದೆ. ಬಂದಂಥ ಸಂದರ್ಭದಲ್ಲಿ ಯಾವುದೇ ರೈತರಿಗೆ 20 ದಿವಸ ಮುಂಚಿತವಾಗಿ ನೋಟಿಸ್ ಕೊಡಬೇಕು ಅಂತ ಸರ್ಕಾರದ ನಿಯಮದಲ್ಲಿದೆ. ಈ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳು ಆ ಕೆಲಸ ಮಾಡಿರಲಿಲ್ಲ. ಮತ್ತು ಜನರಲ್ ಬಾಡಿಗೆ ಮೀಟಿಂಗ್ ಮುಂಚಿತ ಕರಿಬೇಕಾಯ್ತು, ಜನರಲ್ ಬಾಡಿ ಮೀಟಿಂಗು ಮಾಡಿರಲಿಲ್ಲ. ಹಂಗಾಗಿ ಇವತ್ತು ನಾವು ಪ್ರಶ್ನೆ ಕೇಳಿದ್ವಿ. ನನ್ನ ಇಷ್ಟೇ, ರೈತರಿಗೆ ನಾವು 4 ವರ್ಷ ಆಯಿತು ರೈತರಿಗೆ ಪಾಣಿ ಸೇರಿಸಿ ಸಾಲ ಕೊಡ್ತೀವಿ ಅಂತ ಪಾಣಿ ಸೇರಿಸಿ ಇದುವರೆಗೂ ಪಾಣಿಯಿಂದ ರೈತರು ತೆಗ್ಸಿಲ್ಲ. ರೈತರು ಯಾವುದೇ ಸುಮಾರು ಒಂದು ನೂರಾರು ಜನ ರೈತರಿಗೆ, ನೂರಾರು ಜನ ರೈತರಿಗೆ 220 ರೆಕಾರ್ಡನ್ನು ಪಾಣಿ ಎಂಟ್ರಿ ಐತೆ.
ಎಷ್ಟು ಜನ ರೈತರಿಗೆ ತಗೊಂಡು? 220 ರೆಕಾರ್ಡಲ್ಲಿ ಐತಿ ಇವತ್ತು ಎಂಟ್ರಿ, ಪಾಣಿ ಎಂಟ್ರಿ.
ಅವ್ರು ಯಾವುದೇ ಬ್ಯಾಂಕಿಗೆ ಹೋದ್ರೆ ನೀವು ಸಾಲ ಕೊಟ್ಟು ತಗೊಂಡಿದ್ರೆ ವಾಪಸ್ ಅಂತ ಕಳಿಸ್ತಾರೆ.
ಯಾವಾಗ ಆಗಿರೋದು ಇದು?
ನಾವು ಸಾಲ ಕೊಡ್ತಿಲ್ಲ, ಅವರು ಸಾಲ ಕೊಡ್ತಾರೆ. ಸುಮಾರು 4 ವರ್ಷ ಐತೆ. ನಾವು ಪ್ರತಿ ಜನರಲ್ ಬಾಡಿಗೂ ಜನ ಗಲಾಟೆ ಮಾಡೋರು, ನೀವು ಪಾಣಿಗೆ ತೆಗ್ಸಿ ಆಮೇಲೆ ನೀವು ಜನರಲ್ ಬಾಡಿ ಮಾಡಿ ಅಂತ ನಾವು ಸಾಮಾನ್ಯ ಸಭೆ ಮೀಟಿಂಗಲ್ಲಿ ಹೇಳಿವಿ. ಇದನ್ನು ಅಧ್ಯಕ್ಷರು ಏಕ ಚಕ್ರಾಧಿಪತ್ಯ ಹಿಟ್ಲರ್ ಸಂಸ್ಕೃತಿಯಿಂದ ನಾನು ಮಾಡ್ತೀನಿ ಮಾಡ್ರಿ ಅಂತೇಳಿ ಟಾಮ್ ಟಾಮ್ ಮೂಲಕ ಮಾಡಕ್ಕೆ ಕೊಟ್ಟರು. ಜನ ಅದನ್ನು ವಿರೋಧ ಮಾಡಿದ್ರು, ಜನರಲ್ ಬಾಡಿ ನಿಂತೋಗೈತೆ. ಈ ಮುಂದೆ ಅಷ್ಟು ದಿನ ಮುಂದೆ ಸಾಮಾನ್ಯ ಸಭೆ ಮೀಟಿಂಗ್ ಅದು 12 ಜನ ವಿಶ್ವಾಸ ತಗೊಂಡು ಜನರಲ್ ಬಾಡಿ ಮಾಡಬೇಕು ಅಂದರೆ ಪ್ರತಿಯೊಬ್ಬ ರೈತನಿಗೆ ನೋಟಿಸ್ ಕೊಟ್ಟು 20 ದಿವಸ ಮುಂಚಿತವಾಗಿ ಏರ್ ಪರ್ಮಿಷನ್ ತಗೊಂಡು ಮಾಡಲಿ, ನಮ್ಮ ಅಭ್ಯಂತರ ಇಲ್ಲ.
4 GBM ಅಲ್ಲೂ 15 ದಿನದಿಂದ 20 ದಿನದ ಮುಂಚೆ ಎಲ್ಲ ಸದಸ್ಯರಿಗೂ ಪಾಂಪ್ಲೆಟ್ ಹಂಚಿಸಿ ನಾನು GBM ಮಾಡ್ತಿದ್ದೆ.
ಯಾಕೆ ರಂಗಣ್ಣ?
ಆಮೇಲೆ ಇಲ್ಲಿ ನಾವು ಲೋನ್ ಕೊಡಲಿಲ್ಲ ಅಂತ ನಮ್ಮ ಮಂಜಣ್ಣವರು ಮಾಜಿ ಅಧ್ಯಕ್ಷರು ಹೇಳಿದ್ರು, ಯಾಕೆ ಲೋನ್ ಕೊಡ್ತಾ ಇಲ್ಲ ಇಲ್ಲಿಗೆ ಅಂತ. ನಾನು ಈ 4 ವರ್ಷದ ಹಿಂದೆಲೇ ಲೋನ್ ಸ್ಯಾಂಕ್ಷನ್ ಆಗಿತ್ತು ಇಲ್ಲಿ. ಸಾಹೇಬ್ರು ರಾಜಣ್ಣ ಸಾಹೇಬ್ರ ಕೈಯ ಕಾಲ ಹಿಡಿದು, ನೋಡಿ ಸ್ವಾಮಿ ನಮ್ಮ ರೈತರು ಅನ್ಯಾಯ ಆಗ್ತಾರೆ, ದಯವಿಟ್ಟು ನೀವು ಲೋನ್ ಕೊಟ್ಟೇ ಕೊಡಬೇಕು ಅಂತ ಹೇಳಿ ಕೇಳ್ಕೊ ಬಂದಿದ್ವಿ. ಎಲ್ಲ ಒಪ್ಕೊಂಡಿದ್ರು, ರೆಕಾರ್ಡ್ಗಳು ಎಲ್ಲ ನಾವು ಕೊಟ್ಟಿದ್ವಿ. ಕೊಟ್ಟಿದ್ರೆ ಒಂದು GBM ಅಲ್ಲಿ ನಾನೇ ಅಧ್ಯಕ್ಷ. ಈಗ ಹಾಲಿ ಅಧ್ಯಕ್ಷ ಧನಂಜಯ್ ಅವ್ರು ಏನು ಹೇಳವ್ರೆ, ರಾಜಣ್ಣವರು ಅವ್ರ ಅಪ್ಪನ ಮನೆಯಿಂದ ಕೊಡ್ತಾರ ಲೋನು ಅಂತ.
ಏನು ಯಾವ ವಿಷಯಕ್ಕೋಸ್ಕರ ಮಾತಾಡ?
ಈ ಲೋನ್ ಕೊಡೋ ವಿಚಾರಕ್ಕೆ ಸ್ವಲ್ಪ ತಡ ಆಗಿತ್ತು. ನಾವು ಅಲ್ಲಿ ಅಧ್ಯಕ್ಷನೆಲ್ಲ ಕೇಳಿದ್ವಿ, ಆಯಿತು ಅಂತ ಒಪ್ಕೊಂಡಿದ್ವಿ. ರೆಕಾರ್ಡ್ಗಳೆಲ್ಲ ರೆಡಿ ಮಾಡಿದ್ವಿ, ಇನ್ನೇನು ಕೊಟ್ಟಿದ್ವಿ. ಇನ್ನೇನು ಇನ್ನೊಂದು ವಾರ 15 ದಿನದಲ್ಲಿ ಕೊಡ್ತಾರೆ ಅನ್ನೋ ಟೈಮಲ್ಲಿ ಈಗಪ್ಪ ರಾಜಣ್ಣವ್ರೇನು ಅವ್ರ ಅಪ್ಪನ ಮನೆಯಿಂದ ಕೊಡ್ತಾರಾ ಅಂತ ಪ್ರಶ್ನೆ ಮಾಡಿರೋ. ಈ ವಿಚಾರ ಸಾಹೇಬ್ರಿಗೆ ಯಾರು ತಿಳಿಸಿರೋ ಗೊತ್ತಿಲ್ಲ. ರೆಕಾರ್ಡ್ ಮಾಡ್ಕೊಂಡೋಗಿ ಸಾಹೇಬ್ರು ಮುಂದಿಟ್ಟಿದ್ರು. ನಾವು ತಿರ್ಗಾ ಹೋದಾಗ ನಿಮ್ಮ ಏಕ್ತಿಗೆ ನೀನು ನನ್ನ ಅಲ್ಲಿಯೇ ನಿಂದಿಸ್ತಾರೆ, ನಾನು ನಿಮ್ಮ ಸೊಸೈಟಿಗೆ ಲೋನ್ ಕೊಡ್ಬೇಕಾ ನಿಮ್ಮ ಸಂಘಕ್ಕೆ, ನಮ್ಮ ಅಪ್ಪನ ಮನೆಯಿಂದ ನಾನು ತಂದು ಕೊಡ್ತೀನಿ ಅಂತ ಹೇಳಿದ್ನ. ನಾನು ಕೊಡ್ತಿದ್ದಿದ್ದು ಬ್ಯಾಂಕ್ ದುಡ್ಡು ಅಂತ ಹೇಳಿ ನಿಲ್ಸಾಕಿದ್ರು ಸರ್. ಈ ನನಗೆ ಅವಾಗ ಲೋನ್ ನಿಲ್ಲಕ್ಕೆ ಈಗ ಮಾನ್ಯ ಅಧ್ಯಕ್ಷರವರಲ್ಲ, ಇವರೇ ಕಾರಣ, CR Dhananjay ಇವರೇ ಕಾರಣ. ಇವರಿಂದಲೇ ಲೋನ್ ನಿಂತೋಗಿರೋದು, ಇವರಿಂದಲೇ ಯಾವ ರೈತರಿಗೂ ಲೋನ್ಗಳು ಸಿಗ್ತಾ ಇಲ್ಲ. ಇವರು ಏಕಚಕ್ರಾಧಿಪತಿ ಥರ ನಡ್ಕೊಂತಾರೆ.
ಈಗ ಏನಾಗಿದೆ ಅಂದರೆ, ಈಗ ಲಾಸ್ಟು ನಮ್ಮ ನಿರ್ದೇಶಕನ KORATAGERE ತಾಲೂಕು ನಿರ್ದೇಶಕ ಹನುಮಾನ್ ಸಾಹೇಬ್ರನ್ನ ಕೇಳ್ಕೊಂಡಿದ್ವಿ, ನಮ್ಮ DCC bank ಅಧ್ಯಕ್ಷ ಆದ KN Rajanna ಸಾಹೇಬ್ರನ್ನ ಕೇಳ್ಕೊಂಡಿದ್ವಿ. ಅವರೇನಂದರೆ ನಮಗೆ ಸಾಲ ಕೊಡ್ತೀವಿ, ಸಾಲ ಕೊಡ್ತೀವಿ ಅಂತ ಹೇಳಿದರು. ಕಾರಣಾಂತರ ಒಂದೆರಡು ದಿನ ಲೇಟ್ ಆಗ್ತಿದೆ. ಆ ಉದ್ದೇಶಕ್ಕೆ ನಾವು ಪಾಣಿಯಿಂದ ತೆಗಿಯೋದು ಬೇಡ, ಮತ್ತೆ ಸಾಲ ಕೊಟ್ಟ ಸುಮ್ಮನೆ ಖರ್ಚು ವೃಥಾ ಖರ್ಚಾಗುತ್ತೆ, ಮತ್ತು ನಮ್ಮ ಸಂಘಕ್ಕೆ ಹೊರೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರನೇ ಮತ್ತೆ ತೆಗಿಯೋದು ಮತ್ತೆ ಹಾಕೋದು ಮತ್ತೆ ಬೇಡ ಅಂತ ಉದ್ದೇಶಕ್ಕೋಸ್ಕರನೇ ನಾವು ಪಾಣಿನಲ್ಲಿ ಏನು ತೆಗಿಸ್ತಾನೆ ಹಂಗೆ ಇಟ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಇನ್ನೊಂದು ಇನ್ನೇ ನೀವು GBM ಆದಮೇಲೆ ನೆಕ್ಸ್ಟ್ ಮುಂದೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದರಿಂದ ರೈತರಿಗೆ ಅನುಕೂಲ ಆಗಲಿ ಅಂತ ಉದ್ದೇಶಕ್ಕೋಸ್ಕರನೇ, ಸಂಘಕ್ಕೂ ಹೊರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರನೇ ಪಾಣಿಗೆ ತೆಗಿಬಾರ್ದು ಹೆಸರನ್ನು ಅಂತ ಹೇಳಿದ್ದೀವಿ.
ರೈತರು ಈ ಹಿಂದೆ ಶಂಕರಣ್ಣವರು ಅಧ್ಯಕ್ಷರಾಗಿದ್ದಾಗ KN ರಾಜಣ್ಣವ್ರು ಅವ್ರ ಅಪ್ಪನ ಮನೆಯಿಂದ ಏನು ಕೊಡ್ತಾರ ಸಂಘನ ಅಂತ ಅಂದ್ಬಿಟ್ಟು ಏನೋ ಆರೋಪ ಮಾಡಿರೋದಕ್ಕೋಸ್ಕರ ಇಲ್ಲಿ ತನಕ ಸಾಲ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಆರೋಪ ಮಾಡ್ತಾ ಇದ್ದಾರೆ.
ಇದೆಲ್ಲ ಶುದ್ಧ ಸುಳ್ಳು. ಇದು ಅವರಾಗ ಅವರೇ ಹುಟ್ಟಿಸ್ಕೊಂಡ್ರು. ಇದು ಇದರಲ್ಲಿ ಯಾವುದೇ ಇದಿಲ್ಲ. ಇದು ಅವರಾಗ ಅವರೇ ಬಾಯಿಗೆ ಏನು ಬೇಕಾದ್ರೂ ಬರುತ್ತೆ ಅಂತ ಹೇಳ್ಕೊಂಡವ್ರೆ.
ಅಲ್ಲ, ನೀವು ಆ ಮಾತಾಡಿಲ್ವಾ?
ನಾವು ಆ ಮಾತಾಡಿಲ್ಲ. ಆ ಅವ್ರು ಹುಟ್ಟಾಕೊಂಡು ಹೇಳ್ಬೋದು ಅಷ್ಟೇ. ಏನೇ ನಾವು ರಾಜಣ್ಣ ಸಾಹೇಬ್ರನ್ನ ಯಾವುದೇ ಇದಕ್ಕೂ ಆ ಮಾತಾ ನಾವು ಯಾವುದೇ ಇದರಲ್ಲೂ ಆ ಮಾತಾಡಿಲ್ಲ. ಇವ್ರು ಹುಟ್ಟಾಕೊಂಡು ಹೇಳ್ಬೋದು ಅಷ್ಟೇ. ಇವ್ರು ಹುಟ್ಟಾಕೊಂಡು ಏನಾಗಿದೆ ಅಂದರೆ ಮಾತೂರು ಮಂಜುಗೆ ಯಾವುದೇ ಅಧಿಕಾರ ಇಲ್ಲ. ಅವ್ರು ಹುಟ್ಟಾಕೊಂಡು ಹೇಳ್ಬೇಕು, ಏನೋ ಒಂದು ಸಂಘ ಇದನ್ನು ಮಾಡಬೇಕು ಅಂತ ಇದನ್ನು ಮಾಡೋಕ್ಕೆ ಇದನ್ನು ಮಾಡ್ತಾ ಇದ್ದಾರೆ ಅಷ್ಟೇ.
ಇನ್ ಮುಂದೆ ಏನ್ ಮಾಡ್ಬೇಕು ಅಂತ ಇದ್ದೀರಾ ಈ ರೈತರಿಗೆ?
ನಾವು ಈ ರೈತರಿಗೋಸ್ಕರ ನಾವು ಇದನ್ನು ಈ ಸಂಘನ ಮತ್ತೆ ಅತಿ ಅತಿ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಇದನ್ನು ಮಾಡ್ತಾ ಇದ್ದೀವಿ.